ಕಾಲದಲ್ಲಿ ಚುನಾವಣೆಯಲ್ಲಿ ನಾಮಪತ್ರ ಸಲ್ಲಿಸ್ತಾರೋ ತಾಕತ್ತು ಯಾರ ಕಾಂಗ್ರೆಸ್ ನಾಯಕನಿಗೆ ಇದೆ ಕೇಳಿ ಇದ್ರೆ ನಿಮಗೆ ಸಂವಿಧಾನದ ಬಗ್ಗೆ ಅಂಬೇಡ್ಕರ್ ಬಗ್ಗೆ ಮಾತಾಡುವ ನೈತಿಕತೆ ಇದೆ ನೀವು ಶಾಲಾ ಹಾಕ್ಕೊಂಡು ಕೊನೆ ಕುಂಕುಮ ಹಾಕ್ಕೊಂಡು ಮೆದು ಹಿಂದುತ್ವ ಮೆದುವಡೆ ಹಿಂದುತ್ವ ಅಂತ ಹೇಳಿದರೆ ಕಾಂಗ್ರೆಸ್ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಖಂಡಿತ ಬರುತ್ತೆ ಒಬ್ಬ ರಾಹುಲ್ ಗಾಂಧಿ ಏನ್ ಹೇಳಿದ್ರು ಅವರು ಆರ್ ಎಸ್ ಎಸ್ ಗೆ ನೀವು ಹೆದರುದಿದ್ರೆ ದಯವಿಟ್ಟು ಕಾಂಗ್ರೆಸ್ ಬಿಟ್ಟು ಹೋಗಿ ಅಂತ ಹೇಳಿ ಎದೆಗಾರಿಕೆ ಬೇಕ್ರಿ ಅದಕ್ಕೆ ಯಾರು ಹೇಳಿಕೆ ಸಾಧ್ಯ ಇದೆ ಅಂತ ಕಾಂಗ್ರೆಸ್ ನಾಯಕರಲ್ಲಿ ಎಷ್ಟು ಮಂದಿ ಹೇಳ್ತಾರೆ ಯಾರು ಹೊಂದಾಣಿಕೆ ರಾಜಕಾರಣ ಮಾಡಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಸ್ವಾಮಿ ನೀವು ಯಾರಾದ್ರೂ ದನಿ ಎತ್ತಬೇಕಲ್ಲ ಅದ್ರ ಬಗ್ಗೆ ನೀವು ಹೊಂದಾಣಿಕೆ ರಾಜ್ಯ ಮಾಡ್ಕೊಂಡ್ರೆ ನೀವು ಅಂಬೇಡ್ಕರ್ ಅವ್ರ ಬಗ್ಗೆ ಬಗೆಯ ದ್ರೋಹ ಇದು ನಾನು ತಿಳ್ಕೊಳ್ತೇನೆ ಇದೊಂದು ಸೈದ್ಧಾಂತಿಕ ಸಂಘರ್ಷ ಇದು ಗಾಂಧಿ ಮತ್ತು ಗೋಡ್ಸೇವಿ ನಡುವಿನ ಸಂಘರ್ಷ ಗಾಂಧಿ ಮತ್ತು ಸಾವರ್ಕರ್ ನಡುವಿನ ಸಂಘರ್ಷ ನೆಹರು ಮತ್ತು ಗೋಲ್ವಾಲ್ಕರ್ ನಡುವಿನ ಸಂಘರ್ಷ ಇದು ರಾಹುಲ್ ಗಾಂಧಿ ಮತ್ತು ಮೋಹನ್ ಭಾಗವತ್ ನಡುವೆ ನಡುವಿನ ಸಂಘರ್ಷ ಐದು ವರ್ಷಗಳ ನಂತರ ನಮ್ಮ ಹೋರಾಟ ಏನಂದ್ರೆ ಸಂವಿಧಾನವನ್ನು ಉಳಿಸಿ ಅಂತ ಇವತ್ತು ದುರಂತ ನೋಡಿ ಎಪ್ಪತ್ತೈದು ವರ್ಷಗಳ ನಂತರ ನಮ್ಮ ಹೋರಾಟ ಏನಂದ್ರೆ ಸಂವಿಧಾನವನ್ನು ಉಳಿಸಿ ಅಂತ ಸಂವಿಧಾನವನ್ನು ಹೇಗೆ ವಿಸ್ತರಿಸುದು ಒಂದು ಲಕ್ಷದ ನಲವತ್ತೈದು ಸಾವಿರ ಶಬ್ದಗಳ ಮುನ್ನೂರಕ್ಕಿಂತ ಹೆಚ್ಚು ಪರಿಚೇದಗಳ ನೂರಾರು ತಿದ್ದುಪಡಿಗಳ ಒಂದು ಸಂವಿಧಾನವನ್ನು ಇನ್ನೂ ಎಷ್ಟು ಜನಪ್ರಿಯಗೊಳಿಸಬೇಕು ಜನಪರಗೊಳಿಸಬೇಕೆನ್ನೋದು ಯೋಚನೆ ಮಾಡುವ ಕಾಲಘಟ್ಟದಲ್ಲಿ ನಾವು ಸಂವಿಧಾನವನ್ನು ಉಳಿಸಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ಚಳವಳಿಯನ್ನು ಶುರು ಮಾಡಿದೆ ಅವನು ಹೇಳ್ತಾನೆ ನನ್ನ ಸಿದ್ಧಾಂತ ಇದು ಅಂತ ಇನ್ನು ದೊಡ್ಡ ನಾಯಕರನ್ನು ಕೇಳಿದರೆ ಕಲ್ಚರಲ್ ನ್ಯಾಷನಲಿಸಮ್ ಅಂತ ಹೇಳ್ತಾರೆ ಅವರು ಹಿಂದುತ್ವ ಅಂತ ಹೇಳುದಿಲ್ಲ ಆದರೆ ನೀವು ಅದನ್ನು ಅದನ್ನು ಎದುರಿಸಬೇಕಾದರೆ ನಿಮ್ಮ ಸಿದ್ಧಾಂತ ನಿಮ್ಮ ಕೈಯಲ್ಲಿರುವುದು ಸಂವಿಧಾನದ ಅಸ್ತ್ರ ಅದನ್ನು ಬಳಸ್ಕೊಳ್ಬೇಕು ಅದನ್ನು ಕೊಟ್ಟವರು ಯಾರು ಅದನ್ನು ಬರೆದವರು ಅಂಬೇಡ್ಕರ್ ಬರೆಯಿಸಿದವರು ಪಂಡಿತ್ ಜವಹರ್ಲಾಲ್ ನೆಹರು ಇವತ್ತು ನೆಹರು ಮತ್ತು ಅಂಬೇಡ್ಕರ್ ಅನ್ನು ಪರಸ್ಪರ ಶತ್ರುಗಳ ಎದುರು ನಿಲ್ಲಿಸಿದ್ದಾರೆ ಭಿನ್ನಾಭಿಪ್ರಾಯ ಇತ್ತು ಅಂಬೇಡ್ಕರ್ ಅವರಿಗೂ ಗಾಂಧೀಜಿಗೂ ಭಿನ್ನಾಭಿಪ್ರಾಯ ಇತ್ತು ಅಂಬೇಡ್ಕರ್ಗೆ ನೆಹರು ಜನ ಭಿನ್ನಾಭಿಪ್ರಾಯ ಇತ್ತು ನಿಮ್ಮ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಎಷ್ಟು ಭಿನ್ನಾಭಿಪ್ರಾಯಗಳಿದೆ ಕೇಳಿ ನೆಹರು ಅವರು ಅಂಬೇಡ್ಕರ್ ಅವರನ್ನು ಕರೆತಂದು ಸೋತಿದ್ರು ಅವರು ಚುನಾವಣೆಯಲ್ಲಿ ಅವರನ್ನು ತಂದು ಕಾನೂನು ಸಚಿವರನ್ನಾಗಿ ಮಾಡಿ ಅವರಿಗೆ ಪೂರ್ಣವಾದ ಸ್ವಾತಂತ್ರ್ಯವನ್ನು ಕೊಟ್ಟು ಸಂವಿಧಾನವನ್ನು ಭರಿಸಿದರು ಇವತ್ತು ಇವತ್ತು ಇಡೀ ದೇಶದಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಇದ್ದರೆ ಸರ್ವ ಪಕ್ಷಗಳು ಒಟ್ಟು ಕೂಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಕಳೆದ ಹತ್ತು ವರ್ಷಗಳಲ್ಲಿ ಒಂದು ಸರ್ವ ಪಕ್ಷಗಳ ಸಭೆ ನಡೆದಿಲ್ಲ ಸರ್ವ ಪಕ್ಷಗಳ ನಿಯೋಗ ಹೋಗಿಲ್ಲ ಅಷ್ಟೊಂದು ಭಿನ್ನಾಭಿಪ್ರಾಯ ದ್ವೇಷದ ರಾಜಕಾರಣ ಇದೆ ಇವತ್ತು ಆ ಕಾಲದಲ್ಲಿ ಒಬ್ಬ ಸೋತ ನಾಯಕನನ್ನು ಕರೆತಂದು ಕಾನೂನು ಸಚಿವರನ್ನಾಗಿ ಮಾಡಿ ಅದನ್ನು ಸಂವಿಧಾನವನ್ನು ಭರಿಸಿದರು ಇದರ ಇದರ ಇದನ್ನು ಯಾರು ಕ್ಲೇಮ್ ಮಾಡಬೇಕು ಕಾಂಗ್ರೆಸ್ ಪಕ್ಷ ಮಾಡಬೇಕು ಅವರು ಹೇಳ್ತಾ ಇರ್ತಾರೆ ಅಂಬೇಡ್ಕರ್ ಅವರನ್ನು ಸೋಲಿಸಿದರು ಕಾಂಗ್ರೆಸ್ ಅಂತ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಂಬೇಡ್ಕರ್ ವಿರುದ್ಧ ಕ್ಯಾಂಡಿಡೇಟ್ ಆಗಿದ್ದು ನಿಜ ಯಾರು ಕಂಟೆಸ್ಟ್ ಮಾಡಿದ್ದು ನಾರಾಯಣರಾವ್ ಸದೋಬಾ ಎನ್ನುವ ಅಂಬೇಡ್ಕರ್ ಅವರ ಆಪ್ತ ಸಹಾಯಕನೇ ತಿರುಗಿ ಬಿದ್ದು ಕಂಟೆಸ್ಟ್ ಮಾಡ್ತಾರೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಆದರೆ ಮರೆಮಾಚುದು ಏನಂದ್ರೆ ಆ ಚುನಾವಣೆಯಲ್ಲಿ ಹಿಂದೂ ಮಸಾ ಮಹಾಸಭಾದ ಅಭ್ಯರ್ಥಿನೂ ಕಂಟೆಸ್ಟ್ ಮಾಡಿದ್ರು ಕಮ್ಯುನಿಸ್ಟ್ ಪಾರ್ಟಿಯವರು ಕಂಟೆಸ್ಟ್ ಮಾಡಿದರು ಸೋಷಿಯಲಿಸ್ಟ್ ಪಾರ್ಟಿಯವರು ಅಶೋಕ್ ಮೆಹ್ತಾ ಸೋಷಲಿಸ್ಟ್ ಪಾರ್ಟಿ ಮಾತ್ರ ಅಂಬೇಡ್ಕರ್ ಅವರಿಗೆ ಸಪೋರ್ಟ್ ಮಾಡಿದರು ಅದೊಂದು ಚುನಾವಣೆ ಇವತ್ತು ಬಿಜೆಪಿಯವರು ಹೇಳ್ತಾರೆ ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ ಸೋಲಿಸ್ತಂತ ಹಿಂದೂ ಮಹಾಸಭಾದವರು ಯಾಕೆ ಸೋಲಿಸಿದಂತ ಹೇಳ್ತಾ ಇಲ್ಲ ಅಂತ ನೀವು ಕೇಳ್ಬೇಕು ಇವತ್ತು ಇಂಥ ನೂರೆಂಟು ಸುಳ್ಳುಗಳು ಅನ್ನು ಹೇಳ್ತಾ ಹೋಗಿದ್ದಾರೆ ನಾವು ಅಂಬೇಡ್ಕರ್ ಅವರು ನಮಗೆ ಬಹಳ ಅಪರಿಚಿತರು ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡದಲ್ಲಿ ಇನ್ನೂ ಅಪರಿಚಿತರು ಕಾಣಬೇಕು ನಾನು ನನ್ನ ಊರಿನ ಮನೆಯ ಓದುವ ಕೋಣೆಯಲ್ಲಿ ಒಂದು ಅಂಬೇಡ್ಕರ್ ಫೋಟೋ ಇದೆ ನನ್ನದು ನನ್ನ ಸಂಬಂಧಿಕರೊಬ್ಬರು ವಿದೇಶದಿಂದ ಬಂದವರು ಕೇಳಿದ್ರು ಕೇಳಿದರು ಇಸ್ ಇಟ್ ಯುವರ್ ಫಾದರ್ ಅಂತ ಕೇಳಿದವರು ಎಸ್ ಅಂತ ಹೇಳಿದರೆ ತ್ರಿಲ್ ಈಸ್ ನಾಟ್ ಮೈ ಬಯಾಲಜಿಕಲ್ ಫಾದರ್ ಈಸ್ ಐಡಿಯೋಲಾಜಿಕಲ್ ಫಾದರ್ ಅಂತ ಹೇಳಿದೆ ಈಸ್ ಮೈ ಐಡಿಯೋಲಾಜಿಕಲ್ ಫಾದರ್ ನನ್ನ ತಂದೆಯವರು ಜೈವಿಕವಾದ ತಂದೆ ಇರಲಿಕ್ಕಿಲ್ಲ ಸೈದ್ಧಾಂತಿಕವಾದ ತಂದೆಯವರು ಆ ತಂದೆ ಆಶೀರ್ವಾದ ಬಲದಿಂದ ಇವತ್ತು ಇಲ್ಲಿ ನಿಂತು ಮಾತಾಡ್ತಾ ಇದ್ದೇನೆ ಮತ್ತು ಇಲ್ಲೆಲ್ಲರೂ ಇದ್ದೀರ ಈ ಸಂವಿಧಾನ ಇದೆ ಪ್ರಜಾಪ್ರಭುತ್ವ ಇದೆ ಅಂಬೇಡ್ಕರ್ ಅವರನ್ನು ಯಾರಾದರೂ ದೂಷಿಸಿದರೆ ನನ್ನ ತಂದೆ ನಮ್ಮ ತಂದೆಯನ್ನು ದೂಷಿಸಿದಷ್ಟು ಕಿಚ್ಚು ನಮ್ಮಲ್ಲಿ ಮೂಡಬೇಕು ಮೂಡುತ್ತಾ ನಮ್ಮಲ್ಲಿ ಎಲ್ರಿಗೂ ದಲಿತ ಅದು ದಲಿತರ ಅಂಬೇಡ್ಕರ್ ಅಂತ ಹೇಳ್ತಾರೆ ಇವರು ದಲಿತ ಸಂಘರ್ಷನ್ ಮಿತಿ ಅಂತ ನಾರಾಯಣ ಗುರುಗಳನ್ನು ದೂಷಿಸಿದ್ರೆ ನಮ್ಮ ರಕ್ತ ಕಾವ್ಯರುವುದಿಲ್ಲ ಇನ್ನು ಅಂಬೇಡ್ಕರ್ ಅನ್ನು ದೂರಿದರೆ ಏನು ಕಾವ್ಯರುತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವರೊಬ್ಬ ದೊಡ್ಡ ಕ್ರಾಂತಿಕಾರಿ ಅವರು ಹಿಂದೂ ವಿರೋಧಿ ಏನೆಲ್ಲ ಒಂಥರ ಅಪಪ್ರಚಾರ ನಡೆಯುತ್ತೆ ಭಾಳ ಮಂದಿಗೆ ಗೊತ್ತಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮದ ಸುಧಾರಕರು ಇಸ್ ಎ ಹಿಂದೂ ರಿಫಾರ್ಮಿಸ್ಟ್ ಸಾವಿರದ ಒಂಬೈನೂರ ಇಪ್ಪತ್ತೇಳರ ಮಾರ್ಚ್ ಅಲ್ಲಿ ಅವರು ಚೌಡಾರ್ ಕೆರೆಯ ನೀರನ್ನು ಮುಟ್ಟುತ್ತಾರೆ ಅಸ್ಪೃಶ್ಯತೆ ವಿರೋಧಿ ಆಂದೋಲನ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ಸಾವಿರದ ಒಂಬೈನೂರ ಐವತ್ತಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನು ತರ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಿಂದ ಸಾವಿರದ ಒಂಬೈನೂರ ಐವತ್ತರವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸತತವಾಗಿ ಪ್ರಯತ್ನ ಮಾಡಿದ್ದು ಈ ಹಿಂದೂ ಧರ್ಮವನ್ನು ಸುಧಾರಿಸಬೇಕು ಅಂತ ಅವರು ಅದರ ನಂತರ ನಾನು ಇದರಲ್ಲಿ ಹುಟ್ಟಿದ್ದೇನೆ ಸಾಯುದಿಲ್ಲ ಅಂತ ಬೌದ್ಧ ಧರ್ಮಕ್ಕೆ ಹೋಗ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತ ಏಳರಲ್ಲಿ ಮಾರ್ಚಲ್ಲಿ ಚೌಡಾರ್ಕೆರೆ ಮುಟ್ತಾರೆ ವಿರೋಧ ಬರುತ್ತೆ ಸಾವಿರದ ಒಂಬೈನೂರ ಇಪ್ಪತ್ತೇಳರ ಡಿಸೆಂಬರ್ ಇಪ್ಪತ್ತೈದರಂದು ಮನುಸ್ಮೃತಿಯನ್ನು ಬಹಿರಂಗವಾಗಿ ಸುಟ್ಟಾಕ್ತಾರೆ ನಿಮ್ಮ ಉಡುಪಿಯ ಒಬ್ಬ ಸ್ವಾಮೀಜಿ ಪೇಜಾರು ಮಾಡಿದ ಸ್ವಾಮೀಜಿ ಹೇಳ್ತಾ ಇದ್ರು ನಮ್ಮನ್ನು ಗೌರವಿಸುವ ಸಂವಿಧಾನ ಬೇಕು ಅಂತ ನಮಗೆ ಯಾರಿಗೂ ರಕ್ತ ಕಾವಿರಲೇ ಇಲ್ಲ ಏನಯ್ಯ ನಿಂದು ನಿಮಗೆ ಗೌರವ ಕೊಡೋ ಸಂವಿಧಾನ ಅಂತ ಕೇಳಬೇಕಿತ್ತು ಅವರನ್ನು ಮನುಸ್ಮೃತಿಯನ್ನು ಸುಟ್ಟಾಕಿದಾಗ ಅದು ಬೂದಿಯಾಗಿದೆ ಅಂತ ನಾವು ತಿಳ್ಕೊಂಡಿದ್ದೆವು ಆ ಬೂದಿಯಿಂದ ಮತ್ತೆ ಮನುಸ್ಮೃತಿ ಹುಟ್ಟುಕೊಳ್ತಾ ಇದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನವಂಬರ್ ಇಪ್ಪತ್ತೇಳು ಆರರಂದು ಸಂವಿಧಾನವನ್ನು ಅರ್ಪಿಸಿದ ದಿನ ಆರ್ ಎಸ್ ಎಸ್ನ ಆರ್ಗನೈಸ್ ಪತ್ರಿಕೆ ಬರೀತೇ ಸಂಪಾದಕೀಯದಲ್ಲಿ ಇದು ಅತ್ಯಂತ ಹೀನಾಯವಾದದ್ದು ಇದರಲ್ಲಿ ಭಾರತೀಯತೆ ಇಲ್ಲ ಮನುಸ್ಮತಿಯೇ ಶ್ರೇಷ್ಠವಾದದ್ದು ಇದನ್ನು ವಿರೋಧಿಸಬೇಕಂತ ಕರೆ ಕೊಡುತ್ತೆ ಗೋಲ್ವಾಲ್ಕರ್ ವಿರೋಧಿಸ್ತಾರೆ ಸಾವರ್ಕರ್ ವಿರೋಧಿಸ್ತಾರೆ ಎಲ್ಲ ಆರ್ ಎಸ್ ಎಸ್ ನಾಯಕರು ಆಗ ವಿರೋಧಿಸಿದರು ನಾವು ಕೇಳಬೇಕಲ್ವಾ ಒಂದ ನೀವು ಸಂವಿಧಾನವನ್ನು ಇವತ್ತು ಸನ್ಮಾನ ಸಂವಿಧಾನ ಸನ್ಮಾನ ಅಂತ ಏನೋ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಲ್ಲ ನೀವು ಆರ್ ಎಸ್ ಎಸ್ ಪತ್ರಿಕೆ ಅದನ್ನು ವಿರೋಧಿಸಿ ಬರೆದ ಸಂಪಾದಕೀಯವನ್ನು ನೀವು ಇವತ್ತು ತಿರಸ್ಕರಿಸ್ತೀರಾ ಪುರಸ್ಕರಿಸ್ತೀರಾ ಸಾವರ್ಕರ್ ಮತ್ತು ಮುಂಜೆ ಅಂತ ಆರ್ ಎಸ್ ಎಸ್ನ ಮೂಲ ಪುರುಷ ಇನ್ನೊಬ್ಬ ಬಿ ಎಸ್ ಮುಂಜೆ ಇದ್ದ ಅವನು ಇಟಲಿಯ ಮುಸ್ಲೋನಿ ಜೊತೆ ಸಂಪರ್ಕ ಇತ್ತು ಅವರಿಗೆ ಸಾವರ್ಕರ್ ಗೋಲ್ವಾಲ್ಕರ್ ಅವರಿಗೆ ಜರ್ಮನಿಯ ಹಿಟ್ಲರ್ ಜೊತೆ ಸಂಪರ್ಕ ಇತ್ತು ಜನಾಂಗೀಯ ಪರಿಶುದ್ಧತೆಯನ್ನು ಕಾಪಾಡಬೇಕು ಜನಾಂಗೀಯ ಪರಿಶುದ್ಧತೆ ಅಂದರೆ ಏನು ಬ್ರಾಹ್ಮಣ ಧರ್ಮ ನೇರವಾಗಿ ಹೇಳಬೇಕಾದ್ರೆ ಅದನ್ನೆಲ್ಲವನ್ನೂ ಬರೆದು ಅವರು ಇವರು ಅವರ ಅವರ ಕಚೇರಿಗಳಲ್ಲಿ ಅವರ ಫೋಟೋ ಇಟ್ಟಿದ್ದಾರೆ ಒಂದ ನೀವು ಆ ಫೋಟೋಗಳನ್ನು ಇಡಬೇಕು ಇಲ್ಲಿದರೆ ಆ ಜಾಗದಲ್ಲಿ ಸಂವಿಧಾನ ಇರಬೇಕು ಎರಡು ಒಂದು ಕಡೆ ಇರಲಿಕ್ಕೆ ಹೇಗೆ ಸಾಧ್ಯ ಐತೆ ನಿಮಗೆ ಆ ದಮ್ಮು ತಾಕತ್ತು ಸಾವರ್ಕರ್ ಸಂವಿಧಾನವನ್ನು ವಿರೋಧಿಸಿದ್ದು ಆರ್ಗನೈಸರ್ ಪತ್ರಿಕೆಯಲ್ಲಿ ಆರ್ ಎಸ್ ಎಸ್ ವಿರೋಧಿಸಿದ್ದು ಅದನ್ನು ನೀವು ಒಪ್ಕೊಳ್ತೀರಾ ಈಗ ಇಲ್ಲೇ ಅಂತ ನಾವು ಅವ್ರನ್ನ ಪ್ರಶ್ನೆ ಕೇಳಬೇಕಾಗಿತ್ತು ಕೇಳಬೇಕು ಅವ್ರನ್ನ ಪ್ರಶ್ನೆ ಅದರಿಂದ ಇದು ಒಂದು ಸೈದ್ಧಾಂತಿಕ ಸಂಘರ್ಷ ಸುಳ್ಳುಗಳು ಮತ್ತು ಸತ್ಯಗಳ ನಡುವಿನ ಸಂಘರ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಸತೀಶ್ ಜಾರಕಿಹೊಳಿ ಇಲ್ಲಿದ್ದಾರೆ ನಾನು ಪ್ರಾರಂಭದಲ್ಲಿ ಸ್ವಲ್ಪ ಪೀಠಿಕೆ ಹೇಳಿದೆ ನೀವು ಹತ್ತು ವರ್ಷಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ಅವರು ಮಾನವ ಬಂಧುತ್ವ ವೇದಿಕೆಯನ್ನು ಪ್ರಾರಂಭ ಮಾಡಿದ್ದೆ ಅದರ ದಿಕ್ಸೂಚಿ ಭಾಷಣಕಾರರಲ್ಲಿ ನಾನು ಒಬ್ಬ ನಾನು ಅವರನ್ನು ಸ್ವಲ್ಪ ದೂರದಿಂದ ನೋಡಿದವನು ನಾನು ಹತ್ತು ವರ್ಷಗಳ ನಾನು ಒಡನಾಟ ಇದೆ ನನಗೆ ಏನೋ ಮಾನವ ಬಂದಿತ್ತು ವೇದಿಕೆ ಹುಟ್ಟುಕೊಂಡಿದೆ ಈ ನೆಹರು ವಿಚಾರ ವೇದಿಕೆ ತರ ತತ್ಕಾಲಕ್ಕೆ ಹುಟ್ಟುಕೊಂಡಿದೆ ಈ ನೆಹರು ವಿಚಾರ ವೇದಿಕೆ ಉಟ್ಕೊಂಡು ಮುಂದುವರೆದಿಲ್ಲ ಅನುಕೂಲ ಆದರೆ ನಾಳೆ ನಳಿನ್ ಕುಮಾರ್ ಪಟ್ಟಿ ಕಟೀಲ್ ಪಿಟೀಲ್ ಅಂತಲೇ ಬರ್ತಾ ಇದೆ ನಳಿನ್ ಕುಮಾರ್ ಕಟೀಲ್ ಯಾವುದಾದ್ರೂ ಬಂಡಲ್ ಬಾಜಿ ಭಾಷಣ ಮಾಡಿದರೆ ಆ ವೇದವ್ಯಾಸ ಕಾಮತ್ ಏನಾದರೂ ಲಾಟ್ಪೊಟ್ಟು ಭಾಷಣ ಮಾಡಿದರೆ ನೆಹರು ವಿಚಾರ ವೇದಿಕೆ ನಿಲ್ಲಬೇಕು ಅದು ನಿಲ್ಲುತ್ತೆ ಇಲ್ಲ ಅಂತ ನೋಡ್ಬೇಕು ನಾವು ಅದಕ್ಕೆ ಅದರ ಫೌಂಡೇಶನ್ ಗಟ್ಟಿಯಾಗಿರಬೇಕಲ್ಲ ಹತ್ತು ವರ್ಷಗಳಲ್ಲಿ ಮಾನವ ಬಂಧುತ್ವ ವೇದಿಕೆ ಇದೆ ಯಾಕಿದೆ ಅದರ ತಳಾದಿ ಭದ್ರವಾಗಿದೆ ಅದರ ನಾಯಕರಾದ ಸತೀಶ್ ಜಾರಕಿಹೊಳಿ ಅವರಿಗೆ ಅವರು ಬದ್ಧತೆ ಇದೆ ಅವರು ಹೊಂದಾಣಿಕೆಯ ರಾಜಕಾರಣ ಮಾಡಲಿಲ್ಲ ಈ ಮೆದು ಹಿಂದುತ್ವ ಮೆದುವಡೆ ಹಿಂದುತ್ವ ಮೊಸರಡೆ ಹಿಂದುತ್ವವನ್ನು ಮಾಡಿಲ್ಲ ಅವರು ಮಾಡಿಲ್ಲ ಅವರು ಕಾಲದಲ್ಲಿ ಚುನಾವಣೆಯಲ್ಲಿ ನಾಮಪತ್ರ ಸಲ್ಲಿಸ್ತಾ ಇರೋ ತಾಕತ್ತು ಯಾರ ಕಾಂಗ್ರೆಸ್ ನಾಯಕನಿಗೆ ಇದೆ ಕೇಳಿ ನೀವು ಇದ್ರೆ ನಿಮಗೆ ಸಂವಿಧಾನದ ಬಗ್ಗೆ ಅಂಬೇಡ್ಕರ್ ಬಗ್ಗೆ ಮಾತಾಡುವ ನೈತಿಕತೆ ಇರುತ್ತೆ ನೀವು ಶಾಲೆ ಹಾಕ್ಕೊಂಡು ಕೊನೆ ಕುಂಕುಮ ಹಾಕ್ಕೊಂಡು ಮೆದು ಹಿಂದುತ್ವ ಮೆದುವಡೆ ಹಿಂದುತ್ವ ಅಂತ ಹೇಳಿದರೆ ಕಾಂಗ್ರೆಸ್ ರಾಜ್ಯದಲ್ಲಿ ಬರುತ್ತೆ ಇಲ್ಲವೋ ಗೊತ್ತಿಲ್ಲ ಈ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಖಂಡಿತ ಬರುದು ಯಾಕೆ ಬರುವುದಿಲ್ಲ ನಾನು ನಿನ್ನೆ ಮಾತಾಡ್ತಾ ಇದ್ದೆ ನಾನು ನಿನ್ನ ಮಾನವ ಬಂಧುತ್ವ ವೇದಿಕೆ ಕಾರ್ಯಕ್ರಮದಲ್ಲಿ ಇದೊಂದು ಬಹುಸಂಸದ್ಯ ತೊಟ್ಟಿಲ್ ಇದು ಹಿಂದೂ ಕ್ರಿಶ್ಚಿಯನ್ರು ಮುಸ್ಲಿಮರು ಕೂಡಿ ಕಟ್ಟಿದ ನಾಡು ಇದು ಇದನ್ನು ಒಡೆದು ಮುರಿತಾ ಇದ್ದಾರೆ ನಾವು ಮೆತ್ತಗೆ ನೋಡ್ತಾ ಇದ್ದೇವೆ ಯಾಕಂದರೆ ನಾವು ಇದೇ ಮೆದುವಡೆ ಮೆದು ಹಿಂದುತ್ವದಲ್ಲಿ ಇದ್ದೇವೆ ನಾನು ಕಾಂಗ್ರೆಸ್ ಪಕ್ಷದವನಲ್ಲ ನಾನು ಭಾಳ ಸರಿ ಹೇಳಿದ್ದೇನೆ ನಾನು ಕಾಂಗ್ರೆಸ್ ಪಕ್ಷದ ಸೈದ್ಧಾಂತಿಕ ಸಂಗಾತಿ ಅಂತ ಒಬ್ಬ ರಾಹುಲ್ ಗಾಂಧಿ ಏನು ಹೇಳಿದರು ಅವರು ಆರ್ ಎಸ್ ಎಸ್ಗೆ ನೀವು ಹೆದರುದಿದ್ರೆ ದಯವಿಟ್ಟು ಕಾಂಗ್ರೆಸ್ ಬಿಟ್ಟು ಹೋಗಿ ಅಂತ ಹೇಳಿದ್ರು ಎದೆಗಾರಿಕೆ ಬೇಕು ರೀ ಅದಕ್ಕೆ ಯಾರು ಹೇಳಲಿಕ್ಕೆ ಸಾಧ್ಯ ಇದೆ ಅಂತ ಕಾಂಗ್ರೆಸ್ ನಾಯಕರಲ್ಲಿ ಎಷ್ಟು ಮಂದಿ ಹೇಳ್ತಾರೆ ಇದ್ದಾರೆ ಇಲ್ಲ ಅಂತ ನಾನು ಹೇಳುವುದಿಲ್ಲ ಯಾರು ಹೊಂದಾಣಿಕೆ ರಾಜಕಾರಣ ಮಾಡೋದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಇದರ ಮೂಲಕ ನಾವು ಭಾಳ ಮಂದಿ ಪ್ರಶ್ನೆ ಕೇಳಿದರು ಬಡವರ ಬಗ್ಗೆ ಮತ್ತೊಂದು ಬಗ್ಗೆ ಸ್ವಾಮಿ ನೀವು ಯಾರಾದರೂ ದನಿ ಎತ್ತಬೇಕಲ್ಲ ಅದರ ಬಗ್ಗೆ ನೀವು ಹೊಂದಾಣಿಕೆ ರಾಜ ಮಾಡಿಕೊಂಡ್ರೆ ನೀವು ಅಂಬೇಡ್ಕರ್ ಅವರ ಬಗ್ಗೆ ಬಗೆಯ ದ್ರೋಹ ಇದು ನಾನು ತಿಳ್ಕೊಳ್ತೇನೆ ನೀವು ಮಾತಾಡದೇ ಇದ್ದರೆ ಸಂವಿಧಾನವನ್ನು ಉಳಿಸಿ ಉಳಿಸಿ ಅಂತ ಭಜನೆ ಮಾಡಿದರೆ ಅದು ಉಳಿಯೋದಿಲ್ಲ ನಮ್ಮ ಐಕಾನ್ಗಳು ಯಾರಿದ್ದಾರೆ ಬುದ್ಧ ಬಸವ ಅಂಬೇಡ್ಕರ್ ಪೆರಿಯಾರು ಪುಲೆ ನಾರಾಯಣಗುರು ಕನಕ ವಾಲ್ಮೀಕಿ ಎಲ್ಲರೂ ನಮ್ಗೆ ಐಕಾನ್ಗಳು ನಾವು ಅವರ ಸಿದ್ಧಾಂತಗಳನ್ನು ಪೂರ್ಣವಾಗಿ ಒಪ್ತೇವೆ ಆದರೆ ನಮ್ಮ ಎದುರಿಗಿರುವ ಸಿದ್ಧಾಂತಗಳೇನು ಅದೇ ಮನು ಸಾವರ್ಕರ್ ಎಡ್ಗೆವಾರ್ ಗೋಲ್ವಾಲ್ಕರ್ ಮೋಹನ್ ಭಾಗವತ್ ಕಲ್ಲಡ್ಕ ಪ್ರಭಾಕರ್ ಭಟ್ರು ಆಯ್ತಪ್ಪ ಅವರ ಫೋಟೋ ಇಟ್ಕೊಂಡೆ ಓಟ್ ಕೇಳಿ ನೀವು ಸಂವಿಧಾನ ಸನ್ಮಾನ ಯಾಕೆ ಮಾಡ್ತಾ ಇದ್ರಿ ತಾಕತ್ತಿದ್ರೆ ಅವರ ಫೋಟೋ ಹಾಕಿ ನಾವು ಅಂಬೇಡ್ಕರ್ ಅನ್ನು ವಿರೋಧಿಸ್ತೇವೆ ನಾವು ಗಾಂಧೀಜಿಯನ್ನು ವಿರೋಧಿಸ್ತೇವೆ ಬುದ್ಧನನ್ನು ವಿರೋಧಿಸ್ತೇವೆ ಅಂತ ತಾಕತ್ತಿದ್ರೆ ಅದನ್ನು ಹೇಳಿ ಒಟ್ಟು ಕೇಳಿ ನೀವು ಈ ಸವಾಲನ್ನು ನೀವು ಹಾಕಬೇಕು ಇದರಲ್ಲಿ ಯಾರಾದರೂ ಕಾಂಗ್ರೆಸ್ ಪಕ್ಷದವರು ಇದ್ರೆ ನಮಗೆ ತಕರಾರಲ್ಲ ನಾವು ಅವರನ್ನು ವಿರೋಧಿಸ್ತೇವೆ ನಾವು ಅವರನ್ನು ಎತ್ಕೊಳ್ಳೋದಿಲ್ಲ ನಾವು ಎತ್ಕೊಂಡಿದ್ದು ಈ ಮಹಾಪುರುಷರನ್ನ ನಾವು ಅದಕ್ಕೆ ತಕ್ಕಂತೆ ನಡ್ಕೊಳ್ಬೇಕಲ್ವಾ ಇದೊಂದು ಸೈದ್ಧಾಂತಿಕ ಸಂಘರ್ಷ ಇದು ಗಾಂಧಿ ಮತ್ತು ಗೋಡ್ಸೇವಿ ನಡುವಿನ ಸಂಘರ್ಷ ಗಾಂಧಿ ಮತ್ತು ಸಾವರ್ಕರ್ ನಡುವಿನ ಸಂಘರ್ಷ ನೆಹರು ಮತ್ತು ಗೋಲ್ವಾಲ್ಕರ್ ನಡುವಿನ ಸಂಘರ್ಷ ಇದು ರಾಹುಲ್ ಗಾಂಧಿ ಮತ್ತು ಮೋಹನ್ ಭಾಗವತ್ ನಡುವೆ ನಡುವಿನ ಸಂಘರ್ಷ ಇದು ಯಾರ ಕಡೆ ನಿಲ್ಬೇಕಂತ ನಾವು ತೀರ್ಮಾನ ಮಾಡಬೇಕಾಗುತ್ತೆ ಹೊಂದಾಣಿಕೆ ರಾಜ ಮಾಡಿಕೊಂಡಿದ್ರೆ ನಾನು ಮತ್ತೆ ಸತೀಶ್ ಜಾರಕಿಹೊಳಿ ಹೇಳ್ತೇನೆ ಸತೀಶ್ ಜಾರಕಿಹೊಳಿ ಅವರು ಬಹಳ ಕ್ರಾಂತಿಕಾರಿಗೆ ಮಾತಾಡಿದರು ಎರಡು ಸಾವಿರದ ಹದಿನೆಂಟರಲ್ಲಿ ಭಾಳ ಎಳೆಯಲ್ಲಿ ಗೆದ್ದು ಬಿಟ್ಟರು ಇಡೀ ಆರ್ ಎಸ್ ಎಸ್ ಬಿ ಜೆ ಪಿ ವಿ ಎಚ್ ಪಿ ಆ ಹೆಂಗ್ ಪುಂಗ್ಲಿ ಚಿಂಗ್ಲಿ ಎಲ್ಲ ಹೋಗಿ ಅವರ ಕ್ಷೇತ್ರದಲ್ಲಿ ಟಿಕಾಣಿ ಬಿಡಿ ಇವರನ್ನು ಸೋಲಿಸಬೇಕಂತ ಪ್ರಯತ್ನ ಪಟ್ಟರು ಇವರು ನನ್ನ ಜನ ಗೆಲ್ಲಿಸ್ತಾರೆ ಅಂತ ಸ್ವಲ್ಪ ಆರಾಮಾಗಿದ್ದರು ಭಾಳ ಭಾಳ ಒಂದು ಅಪಾಯ ಆಗ್ತಾ ಇತ್ತು ಆದರೆ ಮುಂದಿನ ಚುನಾವಣೆಯಲ್ಲಿ ಅತ್ಯಧಿಕ ಬಹುಮತದಿಂದ ಗೆದ್ದರು ಅವ್ರಿಗೆ ಗೊತ್ತಿರಿ ಹೇಗೆ ಕೌಂಟರ್ ಕೊಡಬೇಕಂತ ಹೊಂದಾಣಿಕೆ ಮಾಡಲಿಲ್ಲ ಈ ರಾ ಈ ರೀತಿಯ ನೇರವಾದ ದಿಟ್ಟವಾದ ರಾಜಕಾರಣ ಮಾಡಿದರೆ ಒಂದಷ್ಟು ರಿಸ್ಕ್ಗಳಿದೆ ಅಧಿಕಾರ ಕಳ್ಕೊಳ್ಬೋದು ಆದರೆ ಸಿದ್ಧಾಂತವನ್ನು ಬಿಡ್ಬಾರದು ಅದು ಶಾಶ್ವತವಾಗಿ ಇರಬೇಕು ಅದರಿಂದ ಗಾಂಧೀಜಿ ನೋಡಿ ನೆಹರುಗೆ ಮತ್ತು ಗಾಂಧೀಜಿಯವರ ನಡುವೆನೂ ಭಿನ್ನಾಭಿಪ್ರಾಯ ಗಾಂಧೀಜಿಯ ಗ್ರಾಮ ರಾಜ್ಯವನ್ನು ಗ್ರಾಮ ರಾಜ್ಯವನ್ನು ನೆಹರು ಒಪ್ತಾ ಇರಲಿಲ್ಲ ತಿಳ್ಕೊಳ್ಳಿ ನೀವು ಆ ಗ್ರಾಮ ರಾಜ್ಯ ಅಂತ ಹೇಳ್ತಾರಲ್ಲ ಅದರಲ್ಲಿ ಭೂ ಮಾಲೀಕರ ಫ್ಯೂಡಲ್ ಸಿಸ್ಟಮ್ ಇದೆ ಅಂತ ಹೇಳ್ತಾ ಇದ್ರು ಅವರು ನೆಹರು ಇಸ್ ವೆರಿ ಪ್ರಾಕ್ಟಿಕಲ್ ನಿಮ್ಮ ಈ ಭಾಳ ರಮ್ಯವಾದ ಕಲ್ಪನೆ ಇದೆಯಲ್ಲ ನೀವು ಹಳ್ಳಿಗಳಿಗೆ ಹೋಗಿ ಹಳ್ಳಿಗಳು ಎಷ್ಟು ಕೆಟ್ಟು ಹೋಗಿದೆ ಅಂತ ಅದನ್ನು ನೆಹರು ಆ ಕಾಲದಲ್ಲಿ ಹೇಳಿದರು ಬರೀ ಸತ್ಯಾಗ್ರಹದ ಮೂಲಕನೇ ಆಗುವುದಿಲ್ಲ ಅಂತ ಹೇಳಿದ್ರು ಭಿನ್ನಾಭಿಪ್ರಾಯ ಇತ್ತು ಯಾಕೆ ಇರುವುದಿಲ್ಲ ಅದರಿಂದ ನಾನು ಪಾಪ ಸರ್ಜಿತ್ ಜಾರಕಿಹೊಳಿ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಬೇಕು ಎಲ್ಲರೂ ಅವಸರದಲ್ಲಿದ್ದಾರೆ ಮುಂದೆ ಯಾವತ್ತಾದರೂ ಇದರ ಬಗ್ಗೆ ನಾವು ಮತ್ತೆ ದೀರ್ಘವಾಗಿ ಮಾತನಾಡುವ ನನ್ನ ನನ್ನ ಮನವಿ ಇಷ್ಟೇ ಇಂಥ ಸಮಾವೇಶಗಳನ್ನು ನಡೆಸುವ ಬದಲಿಗೆ ನಿಮ್ಮ ಆಸಕ್ತಿ ಇದ್ದವರ ಒಂದು ಐವತ್ತು ಮಂದಿ ನೂರು ಮಂದಿಯನ್ನು ಕರ್ಕೊಂಡು ಬಂದು ನಮ್ಮನ್ನೆಲ್ಲ ಕರೆಸಿ ನಮಗೆ ಗೊರವಿದ್ದ ಬುದ್ಧಿ ಇದ್ದಷ್ಟು ನಿಮಗೆ ಹೇಳ್ತೇವೆ ನೀವು ಮತ್ತೆ ಅದನ್ನು ಸ್ಪ್ರೆಡ್ ಮಾಡಿಕೊಂಡು ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಷಣಗಳು ಮತ್ತು ಲೇಖನಗಳ ಹನ್ನೆರಡು ಸಂಪುಟಗಳನ್ನು ಭಾರತ ಸರ್ಕಾರ ಪ್ರಕಟಿಸಿದೆ ದಯವಿಟ್ಟು ಅದಕ್ಕೆ ಸಾವಿರ ರೂಪಾಯಿ ಒಂದು ಒಂದು ಸಂಪುಟಕ್ಕೆ ಇಷ್ಟು ದಪ್ಪದ್ದಿದೆ ಅದಕ್ಕೆ ನೂರು ರೂಪಾಯಿಯನ್ನು ಕೊಡ್ತಾರೆ ಒಂದು ಸಂಪುಟಕ್ಕೆ ಸಾವಿರದ ನೂರ ಸಾವಿರದ ಇನ್ನೂರ ಇದೆ ದಯವಿಟ್ಟು ಅದನ್ನು ತಗೊಂಡು ಓದಿ ನೀವು ಓದಿದರೆ ಬೆಚ್ಚು ಬೀಳ್ತೀರ ಯಾಕೆ ಬೆಚ್ಚು ಬೀಳ್ತಾರೆ ಅಂದರೆ ಕೆ ಎಸ್ ಭಗವಾನ್ ಅವರು ರಾಮನ ಬಗ್ಗೆ ಕೃಷ್ಣನ ಬಗ್ಗೆ ಮಾತಾಡಿದ ಕೂಡಲೇ ಎಲ್ಲರೂ ಹೇಳಿದರು ಯಾಕ್ರಿ ಮಾತಾಡ್ತೀರಾ ಬಿ ಜೆ ಪಿಗೆಲ್ಲ ಹೆಲ್ಪ್ ಆಗುತ್ತೆ ನೀವು ಮಾಯ ಮುಚ್ಕೊಂಡಿರಿ ಅಂತ ನನಗೂ ಹೇಳ್ತಾರೆ ನೀವು ಸುಮ್ಮನೆ ಎಲ್ಲ ಮಾತಾಡಿ ಎಲ್ಲ ಕಳಕಿ ಬಿಡ್ತೀರಿ ಸ್ವಾಮಿ ಯಾಕೆ ಮಾತಾಡ್ತೀರಿ ಭಗವಾನ್ ಮಾತಾಡಿದ್ದಲ್ಲ ರಿಡಲ್ಸ್ ಆಫ್ ರಾಮಕೃಷ್ಣ ಅಂತ ಅಂಬೇಡ್ಕರ್ ಒಂದು ಲೇಖನ ಇದೆ ಅದನ್ನು ಓದಿ ರಾಮಕೃಷ್ಣನ ಒಗಟುಗಳಂತ ಒಂದು ಪುಸ್ತಕ ಬರೆದಾರೆ ಅವರು ಅದನ್ನು ಓದಿ ಅದರಲ್ಲಿ ಏನೆಲ್ಲ ಬರೆದಿರೋ ನಿಮ್ಮದು ಆಶ್ಚರ್ಯ ಪಡ್ತೀರಾ ಅದರಿಂದ ಎಲ್ಲ ವಿಷಯಗಳ ಬಗ್ಗೆ ಅಂಬೇಡ್ಕರ್ ಬರೆದಿದ್ದಾರೆ ನಾವು ಅದನ್ನು ಅಳವಡಿಸಿಕೊಳ್ಳೋದು ಅನುಷ್ಠಾನಕ್ಕೆ ತರುವುದಷ್ಟೇ ಅಷ್ಟೇ ನಮ್ಮ ಕೆಲಸ ಆಗಿದೆ ನೆಹರು ವಿಚಾರ ವೇದಿಕೆ ಈ ಕಾರ್ಯಕ್ರಮಕ್ಕಷ್ಟೇ ಸೀಮಿತ ಆಗದೆ ಮುಂದಿನ ದಿನಗಳಲ್ಲಿ ಇದನ್ನು ಮುಂದುವರಿಸಿಕೊಂಡು ಹೋಗಲಿ ಮತ್ತು ನೀವೆಲ್ಲ ಅದಕ್ಕೆ ಸಹಕಾರ ಕೊಡಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಮಸ್ತೆ